ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರಸ್ಟಾರ್ ಅವರು ಇಂದು ಬೀದರ್ ನಗರದಲ್ಲಿ ಹಮ್ಮಿಕೊಂಡಿದ್ದಂತಹ ವಾರದ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಇನ್ನು ರೋಟರಿ ಕ್ಲಬ್ ಬೀದರ್ ಸಿಲ್ವರಸ್ಟಾರ್ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಅನೇಕ ಸಮಾಜಮುಖಿ ಕಾರ್ಯಗಳು ನಡೆಯುತ್ತಿವೆ. ಇದು ಅತ್ಯಂತ ಖುಷಿಯ ವಿಚಾರವಾಗಿದೆ. ಇನ್ನು ಸಮಾಜಮುಖಿ ಕಾರ್ಯಗಳಿಗೆ ನನ್ನ ಬೆಂಬಲ ಹಾಗೂ ಸಹಕಾರ ಸದಾ ನಿಮ್ಮ ಜೊತೆ ಇರಲಿದೆ ಅಂತ ತಿಳಿಸಿದರು.
ಈ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಬಹಳ ಅವಕಾಶ ಒಬ್ಬ ಸಂಸದನಾಗಿ ದೇಶದ ಸಂಸತ್ತನ್ನ ಪ್ರವೇಶಿಸುವಂತಹ ಇನ್ನೊಂದು ವಿಷಯ ಸಾಗರ್ ಅವರ ಜೊತೆ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಮೊನ್ನೆ ದಿನ ಒಂದು ರಂಗಮಂದಿರದಲ್ಲಿ ಒಂದು ಕಾರ್ಯಕ್ರಮ ಜರುಗ್ತಾ ಇತ್ತು. ಅದರ
So been into Rotary from past 25 years. He is the new club advisor and person. Nikhil Khandreji, Anand Kotraki sir,
Sir sir close sir, ಮುಂದೆ sir, load sir. Okay, thank you
Ravi, Rotarian Bhavesh Patel,
sir. ಥೋಡಾ ಆगे
Ravi, Rotarian Bhavesh Patel.
Sir, ಥೋಡಾ ಆगे. Okay, thank you
Yes, is like also felicitate Mr. MP Sagar.
sir. Load sir, sir close sir.
ಜರ ಹಿಂದೆ ತಗೋತಮ್ಮ ಮೊಬೈಲು.
Sir sir ಜರ ಹಿಂದೆ ಇನ್ನೂ ಒಂದು ಮಿನಿಟ್ ಸರ್. ಲೋಡ್ ಸರ್. ಹಾಂ.
Generate employment. We have some good business ideas, good plans in place to ensure there is employment. So now ಇಲ್ಲಿ ಕೂತಿರೋ one of the brightest minds, the brightest minds in the district are here. So I'm sure all of us can think of something on how we can improve on these lines of employment generation as well. ಅದಕ್ಕೆ ಇದೆಲ್ಲ ನಾವು ಸಮಾಜ ಸೇವೆ ಒಗ್ಗಟ್ಟಾಗಿ ಮಾಡೋಣ. ಮತ್ತು ಸರ್ಕಾರದ ವತಿಯಿಂದ ನಿಮ್ಗೆ ಏನೇ ಹೆಲ್ಪ್ ಬರ್ಬೋದು, ತಾವು ಯಾವಾಗಲೂ ನನಗೆ ಬಂದು ಅಪ್ರೋಚ್ ಮಾಡ್ಬೋದು, ಹೇಳ್ಬೋದು ಈ ರೀತಿ ಆಗ್ತಾ ಇದೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಯಾವುದೇ ಇರ್ಬೋದು, ನಿಮ್ಗೆ ಯಾವುದೇ ರೀತಿ ಸಪೋರ್ಟ್ ಬೇಕು. ಆಲ್ರೆಡಿ ಬಹಳ ಜನ ನಾವೆಲ್ಲರೂ we are known to each other ಅಲ್ಲಿ. ಅದಕ್ಕೆ ತಾವು ಯಾವಾಗಲೂ ಏನಾದರೂ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸರ್ಕಾರದ ವತಿಯಿಂದ ಏನಾದರೂ ಸಪೋರ್ಟ್ ಇತ್ತು ಅಂತಂದ್ರೆ ನೀವು ಯಾವಾಗಲೂ ಬಂದು ಅಪ್ರೋಚ್ ಆಗ್ಬೋದು, ಭೇಟಿ ಆಗ್ಬೋದು. ನೂರಕ್ಕೆ ನೂರು ನಾ ಸರ್ಕಾರದ ವತಿಯಿಂದ ಏನೇನು ತರ್ಬೋದು ಅದು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಾನು ತರ್ಲಕ್ಕೆ ಟ್ರೈ ಮಾಡ್ತೀನಿ. ಈಗಾಗಲೇ ನಮ್ಮ ಬಸವರಾಜ್ ಧನುರೇಶ್ ಸರ್ ಅವರು ಹೇಳಿದ್ದಾರೆ ಈ CA site, ಒಂದು CA site ಅಲೋಕೇಶನ್ಗೋಸ್ಕರ. ಅದನ್ನು ಕೂಡ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಚರ್ಚೆ ಮಾಡಿ ನಾನು ಎಷ್ಟು ಬೇಗ ಅಷ್ಟು ಬೇಗ ನಾನು ಕೊಡಿಸ್ಲಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಕೂಡ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಕೊನೆಗೆ ತಾವೆಲ್ಲರೂ ಬಹಳ ಒಳ್ಳೆ ರೀತಿಯಲ್ಲಿ ನನಗೆ ಸನ್ಮಾನ ಮಾಡಿ ನನಗೆ ಆನರರಿ ಮೆಂಬರ್ ನನಗೆ ಮಾಡಿದ್ದೀರಿ. ಅದಕ್ಕೆ ಮತ್ತೊಂದ್ಸಲ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ವಸುಧೈವ ಕುಟುಂಬಕಂ. ನಾನು ಪೂಜಾ George Samuel, Secretary, Rotary Club of Bidar Silver Star ಇಂದ. ಇವತ್ತು ನಾವು ನಮ್ಮ ವೀಕ್ಲಿ ಮೀಟಿಂಗ್ಗೆ ನಮ್ಮ MP ಆದ, ಯಂಗ್ MP ಆದ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವ್ರಿಗೆ ಕರ್ಕೊಂಡು ಬಂದ್ವಿ. ಅವ್ರು ಬಂದರು. ಫಸ್ಟ್ ಆಫ್ ಆಲ್ ಅವ್ರು ನಮ್ಮದು ಇನ್ವೈಟ್ ಆಕ್ಸೆಪ್ಟ್ ಮಾಡಿದ್ರು, ಬಂದರು. It is one of a kind that has happened. ಯಾವುದೇ ರೋಟರಿ ಕ್ಲಬ್ಸಲ್ಲಿ for the first time ever ಒಬ್ರು MP ಬರಬೇಕು ಅಂತಂದರೆ ನಮ್ಮ ಕ್ಲಬ್ಬಿಗೆ ಬಂದಾರೆ. ಅದು ನಮ್ಮ ಹೆಮ್ಮೆಯ ಮಾತು. So big thank you to him. ಅವರು ಬಂದು ನಮಗೆಲ್ಲ ಉದ್ದೇಶಿಸಿದ್ದು, ನಮಗೆ ಆಶ್ವಾಸನೆ ಕೊಟ್ಟಿದ್ದು ಏನಂತಂದರೆ, will work together. ಒಳ್ಳೊಳ್ಳೆ ಪ್ಲಾನ್ಸ್ ಬಗ್ಗೆ ಹೇಳಿದರು. There is something called corporate social responsibility, CSR ಬಗ್ಗೆ ಹೇಳಿದರು. ಹೇಗೆ ನಾವು ರೋಟ್ರಿ CSRನ ಉಪಯೋಗಿಸ್ಕೊಂಡು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ಬೋದು ಅಂತ ಹೇಳಿದರು. ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ ಆ್ಯಂಡ್ ಡೆಫಿನೆಟ್ಲಿ ಸಾಗರ್ ಸರ್ ಅವ್ರ ಜೊತೆ ಅದ್ರ ಮೇಲೆ ಕೆಲಸ ಮಾಡ್ತೀವಿ. ಅದಿಲ್ಲದೆ ಇವತ್ತು ಅವರು ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, because Rotary is all about invitation. So we invited Sagar sir if he wanted to be a part of our club, and ಅವ್ರು ತುಂಬಾ ಒಂದು ಸೆಕೆಂಡಲ್ಲೇ ಒಪ್ಕೊಂಡು he became an honorary member of Rotary Club of Bidar Silver Star. That's a huge, huge feather in our hat. So I congratulate him for that. Actually, I congratulate ourselves for that because we kind of achieved that feat. And ಅವ್ರ ಜೊತೆ ನಾವು ಯಾವಾಗ ಸದಾ ಇದ್ದೀವಿ, ಅವ್ರ ಜೊತೆ ಇನ್ನೂ ಕೆಲಸ ಮಾಡ್ತೀವಿ. ಅವರು ಮತ್ತು ಇನ್ನೊಂದು ಮುಖ್ಯವಾಗಿ ಮಾತೇನಂತಂದ್ರು ಅಂದರೆ, CSIಗೋಸ್ಕರ ನಾವೇನು ರೋಟರಿ ಕ್ಲಬ್ಬಿಂದ ರೋಟರಿ ಲೇಔಟಲ್ಲಿ ಏನು CSI ಕೇಳ್ತಾ ಇದ್ದೀವಿ, ಅದ್ರಗೋಸ್ಕರ ರೆಸ್ಪಾನ್ಸಿಬಲ್ ಆಫೀಸರ್ಸ್ಗೆಲ್ಲ ಮಾತಾಡಿಬಿಟ್ಟು ಯಾರ್ಯಾರು ಇದ್ದಾರೆ ಅಥಾರಿಟೀಸ್ ಅವ್ರಿಗೆ ಮಾತಾಡಿ ನಾನು CSI ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. So I thank Sagar sir from the bottom of our heart and ನಮಸ್ಕಾರ.
नमस्ते, गुड इवनिंग। मैं Puneet Singh, president silver star club Bidar. आज हमारे ये वीकली मीटिंग में सागर खंडरे जी को बुलाया था और उन्होंने एक्सेप्ट करके आज मीटिंग अटेंड किया है हमारे, और हमारे क्लब के बारे में उनको सारा डिटेल बताया जो हम सोशल सर्विस करते हैं। तो आज हम उनको ऑनरी मेंबर बनाए हैं और उन्होंने एक्सेप्ट किया है, तो ये बहुत खुशी की बात है। और मैं सागर खंडरे जी को बहुत बहुत मुबारकबाद देता हूँ, जो यंगेस्ट MP हमारे कर्नाटका से बीदर डिस्ट्रिक्ट से जो बने हैं, और वो काफ़ी हम भी आगे उनके साथ कोई प्रोजेक्ट्स करेंगे सोशल सर्विस को लेके। उन्होंने भी आश्वासन दिया है कि उन्हें हेल्प करेंगे, कुछ अच्छे फंड्स लेके आके कोई सोशल सर्विस करेंगे। तो मैं उनको बहुत बहुत मुबारकबाद देता हूँ इस चीज़ के लिए, और हमारे रोटरी क्लब ऑफ बीदर सिल्वर स्टार के सारे सदस्यों की तरफ से उनको बहुत बहुत शुभकामनाएं। Thank you.
ಇವತ್ತಿನ ದಿನ ನಾವು ರೋಟರಿ ಕ್ಲಬ್ ಬೀದರ ಸಿಲ್ವರ್ ಸ್ಟಾರ್ ವತಿಯಿಂದ ನಾವು ನಮ್ಮ ನೆಚ್ಚಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸಂಸದರು, ನಮ್ಮ ರಾಜ್ಯದ ಅತಿ ಕಿರಿಯ ಸಂಸದರು ಸಾಗರ್ ಖಂಡ್ರೆ ಅವರನ್ನು ನಾವು ಏನಂತರ ನಿಮಂತ್ರಿಸಿದ್ದೇವೆ. ಇವತ್ತಿನ ದಿನ ಅವರು ಬಂದು ನಮ್ಮ ವಾರದ ಸಭೆಯಲ್ಲಿ ಭಾಗವಹಿಸಿ ನಮ್ಮಿಂದ ರೋಟರಿ ಕ್ಲಬ್, ರೋಟರಿ ಇಂಟರ್ನ್ಯಾಷನಲ್ ಮತ್ತು ರೋಟರಿ ಫೌಂಡೇಶನ್ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಅರ್ಥ ಮಾಡ್ಕೊಂಡಿದ್ರು. ಒಂದಿನ ಮುಂಚೆ ನಮ್ಮ ಬಗ್ಗೆ ಆ್ಯಕ್ಚುಲಿ ಅವ್ರು ತಿಳ್ಕೊಂಡು ನಮಗೆ ಬಂದು ಸ್ವಲ್ಪ ಜಾಸ್ತಿ ಏನಂತಾರೆ ಸುದ್ದಿ ಮತ್ತು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ನಮಗೆ ಆ್ಯಕ್ಚುಲಿ ಇನ್ನ ಸ್ವಲ್ಪ ಸಜೆಷನ್ಸ್ ಕೊಟ್ಟರು ರೋಟರಿ ಬಗ್ಗೆ. ನಮಗೆ ಅವರೆಲ್ಲ ಏನಂತಾರೆ ಬಿಫೋರ್ ಆ್ಯಂಡ್ ಎಲ್ಲ ಏನಂತಾರೆ ಇನ್ಫಾರ್ಮೇಷನ್ ತೊಗೊಂಡು ರಿಸರ್ಚ್ ಮಾಡಿ ಕೂಡ ಬಂದಿದ್ದಾರೆ. ಮತ್ತು ಅಂತರ ನಾವು ಆ್ಯಕ್ಚುಲಿ ಅಂತಾರೆ ಎಷ್ಟು ಅಂತಾರೆ ಉತ್ಸಾಹಿ ಇದು ಅಂದರೆ, ಯಾಕಂದರೆ ನಮ್ಮಷ್ಟೇ ವಯಸ್ಸಿನ ಅವರ MP ಆಗಿದ್ದಾರೆ. ಸೇಮ್ ಏನಂತಾರೆ ಮೆಂಟಾಲಿಟಿ ಇದೆ, ಸೇಮ್ ಥಿಂಕಿಂಗ್ ಇರುತ್ತೆ, ಸೇಮ್ ಮೈಂಡ್ಸೆಟ್ ಇರುತ್ತೆ. ಅದೇ ಮ್ಯಾಚಲ್ಲಿ ನಾವು ಹೋಗುತ್ತೆ. ಸೊ ಅವರು ನಮ್ಮ ಜೊತೆ ಈಗ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿಂದ ಏನಂತಾರೆ 70th ಮತ್ತು ಫಸ್ಟ್ ಆನರೇಬಲ್ ಮೆಂಬರ್, ಫಸ್ಟ್ ಗೌರವಿತ ಸದಸ್ಯರು ಆಗಿ ಈಗ ನಮ್ಮ ಜೊತೆ ಭಾಗವಹಿಸಿ ಈಗ ಸದಾ ಏನಂತಾರೆ ಇದು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ಯಾವಾಗ ತನಕ ಇರುತ್ತೆ ಅವಾಗ ತನಕ ನಮ್ಮ ಜೊತೆ ನಮ್ಮ ಸಾಗರ್ ಖಂಡ್ರೆ ಅವರು ಇದ್ದು ನಮ್ಮ ಜೊತೆ ಕೆಲಸ ಮಾಡಿ ನಮ್ಮ ಬೀದರ್ ಜಿಲ್ಲೆ ಹಾಗೂ ನಮ್ಮ ಬೀದರ್ ಲೋಕಸಭಾ ಏನಂತಾರೆ ಕ್ಷೇತ್ರ ಏನಿದೆ ಆ ಜೊತೆ ಮತ್ತು ಕರ್ನಾಟಕ ರಾಜ್ಯ ಆಗಲಿ ದೇಶನೂ ಆಗಲಿ ಹಾಗೂ ಎಲ್ಲೆಲ್ಲಾಗತ್ತೆ ಅವ್ರು ನಮ್ಮ ಜೊತೆ ಇದ್ದು ಎಲ್ಲ ಆದಷ್ಟು ಪ್ರಾಜೆಕ್ಟ್ಸು ಮತ್ತು ಎಲ್ಲ ಕಾರ್ಯಗಳನ್ನು ಮಾಡುವಂತ ಹೇಳಿದ್ದಾರೆ. ಧನ್ಯವಾದಗಳು.